ಎಂಇಎಸ್ ಗೂಂಡಗಳಿಗೆ, ಎಂಇಎಸ್ ಗುಂಡರಿಗೆ
ಜೈ ಶಿವರಾಮಣ್ಣ.
ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನು ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಂಇಎಸ್ ಗುಂಡರಿಗೆ, ಎಂಇಎಸ್ ಗೂಂಡಗಳಿಗೆ, ಎಂಇಎಸ್ ಗೂಂಡಗಳಿಗೆ,
ನಮ್ಮದು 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 ನಮ್ಮದು.
ಗುಂಡರಿಗೆ. ಈಗ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದ್ರೆ ಏನು ಸ್ಪಷ್ಟೀಕರಣ ಕೊಡ್ತಾರೆ ಅಂತ ನಾವೆಲ್ಲರೂ ಕೇಳೋಣ.
ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದಿರತಕ್ಕಂಥದ್ದು ಒಳ್ಳೆಯ ಬೆಳವಣಿಗೆ. ಬೆಳಗಾವಿ ಬಗ್ಗೆ ಅವರಿಗೆ ತಿಳ್ಕೊಂಡಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ, ತಿಳ್ಕೊಂಡಿದ್ದಾರೆ. ಆದರೆ ಪರಿಸ್ಥಿತಿಯನ್ನು ನೋಡಿ ಅವರು, ಈಗ ನಾನು ಬರುವಾಗ ಸುಮ್ಮನೆ ಒಂದು ಉದಾಹರಣೆಗೆ ಹೇಳ್ತೀನಿ, ಅನೇಕ ನಾಮಫಲಕಗಳು ಮರಾಠಿಯಲ್ಲಿ ಬರೆದಿದ್ದಾರೆ, ಅನೇಕ ನಾನೇ ನೋಡ್ಕೊಂಡ್ಬಂದೆ. ಇದು ಕರ್ನಾಟಕದ ಗಂಡು ಮೆಟ್ಟಿನ ನೆಲ ಬೆಳಗಾವಿ. ಬೆಳಗಾವಿಯಲ್ಲಿ ಎಂದೂ ಪರಭಾಷೆಯ ಯಾವುದೇ ಕಾರ್ಯಕ್ರಮ ಇಲ್ಲಾಗಬಾರ್ದು, ತಮಗೆ ಗೊತ್ತಿದೆ. ಮತ್ತು ಶಾಸನಸಭೆ ನಡೆಯುವಾಗ ಕರಾಳ ದಿನಾಚರಣೆ ಮಾಡ್ತಾರೆ. ಒಂದೊಂದಲ್ಲ, ಪ್ರತಿ ಸಾರಿನೂ ಇವರು ಎಂ ಎಸ್ನವರು, ಶಿವಸೇನೆಯವರು ಇದೆಲ್ಲ ಮಾಡ್ತಾರೆ. ಇದು ಒಂದು, ಇದನ್ನ ಬಹಳ ಗಂಭೀರವಾಗಿ ರಾಜ್ಯ ಸರ್ಕಾರ ತೆಗೆದುಕೊಳ್ಬೇಕು. ಮತ್ತು ಇಲ್ಲಿರ್ತಕ್ಕಂಥ ಮಂತ್ರಿಗಳು, ಈ ಜಿಲ್ಲಾ ಮಂತ್ರಿಗಳು ಅವರುಗಳು ತೆಗೆದುಕೊಳ್ಬೇಕು. ಅವ್ರು ಯಾರೂ ಇದ್ರ ಬಗ್ಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇಲ್ಲ. ನಿಮ್ಮ ಬಗ್ಗೆ ಗೌರವ ಇದೆ. ತಾವು ಕೇಳಿದ್ದೀನಿ, ಒಂದು ಈ ಮರಾಠಿ ನಾಮಫಲಕವನ್ನು ತೆಗಿಬೇಕು ಒಂದು. ಎರಡನೇದು ಎಂ ಎಸ್ ನಿಷೇಧಕ್ಕೆ ನಿಮಗೆ ಗೊತ್ತೇ ಇದೆ, ಪ್ರತಿ ಸಾರಿ ಅವರೇ ತೊಂದರೆ ಕೊಡ್ತಾ ಇರೋರು. ಎಂ ಇ ಎಸ್ ಅಂದರೆ ಮಹಾರಾಷ್ಟ್ರ ಏಕೀಕರಣ ಸಮಿತಿ, ಅವ್ರಿಗೂ ಕರ್ನಾಟಕ ಸಂಬಂಧ ಇಲ್ಲ. ಕರ್ನಾಟಕಕ್ಕೆ ಕರ್ನಾಟಕ ಏಕೀಕರಣ ಸಮಿತಿ ಕರ್ನಾಟಕ ಬೇಕಾಗಿರೋದು. ತಮಗೆ ಹೇಳ್ತೇನೆ, ನೀವು ಎಂ ಎಸ್ ನಿಷೇಧ ಮಾಡೋದಕ್ಕೆ ಸರ್ಕಾರಕ್ಕೆ ತಾವು ಸಲಹೆ ಕೊಡಬೇಕು, ಶಿಫಾರಸು ಮಾಡಬೇಕು. ನಾವು ಪ್ರಾಮಾಣಿಕ ತಮ್ಗೆ ಹೇಳ್ತೀವಿ, ಎಂ ಎಸ್ ನಿಷೇಧ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಮುಂದೆ ಅಧಿವೇಶನ ನಡೆಸೋದಕ್ಕೆ ಬಿಡೋದಿಲ್ಲ, ಶಾಸನಸಭೆ ನಡೆಸೋದಕ್ಕೆ. ನನಗೆ ತಮ್ಮೆದುರಿಗೆ ಮುಖ್ಯಮಂತ್ರಿಯವರು ನಮ್ಗೆ ಭಾಳ ಬೇಕಾದವರು, ಅವ್ರಿಗೂ ನಾನು ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ. ಇವತ್ತು ಈ ಸ್ಥಳದಲ್ಲಿ ಉನ್ನತ ಪೊಲೀಸ್ ವರಿಷ್ಠಾಧಿಕಾರಿಗಳು ನಮ್ಮಲ್ಲಿ ಬಂದಿದ್ದಾರೆ. ಅವರು ಎಷ್ಟು ಹೇಳ್ಬೋದೋ ಅಷ್ಟು ಹೇಳ್ತಾರೆ. ಸಂಪೂರ್ಣ ಇದರ ಬಗ್ಗೆ ತೀರ್ಮಾನ ತಗೊಳ್ತಕ್ಕಂಥದ್ದು ಸಿದ್ದರಾಮಯ್ಯನವ್ರ ಸರ್ಕಾರ. ಸಿದ್ದರಾಮಯ್ಯನವ್ರ ಸರ್ಕಾರ ಎಂ ಇ ಎಸ್ ರದ್ದು ಮಾಡಲೇಬೇಕು. ಬೆಳಗಾವಿಯಲ್ಲಿ ಮರಾಠಿ ಒಂದು ಅಕ್ಷರ ಇರಬಾರ್ದು. ಮರಾಠಿ ಬೇಕೇ ಬೇಕು ಅಂತ ಹೇಳಿದ್ರೆ ಎಲ್ಲ ಮರಾಠಿಗಳು ಮಹಾರಾಷ್ಟ್ರಕ್ಕೆ ಹೋಗ್ಬೋದು, ನಮ್ಮಲ್ಲಿ ಬೇಕಾಗಿಲ್ಲ. ನಮ್ಮ ರಾಜಕಾರಣಿಗಳು ಮರಾಠಿ ಬೇಕು ಅಂತಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹಿಡಿದು ಎಲ್ಲ ರಾಜಕಾರಣಿಗಳು ಮಹಾರಾಷ್ಟ್ರಕ್ಕೆ ಹೋಗ್ಬೋದು, ನಮ್ಮಲ್ಲಿ ಇರಬೇಕು ಅಂತ ಏನಿಲ್ಲ. ಆ ದೃಷ್ಟಿಯಿಂದ ಇಲ್ಲಿ ಬಹಳ ಅತ್ಯಂತ ಸಂತೋಷ. ನಾನು ಇವರಿಗೆ ನಮ್ಮ ವರಿಷ್ಠಾಧಿಕಾರಿಯವರು ಅನೇಕ ಚಳುವಳಿಯನ್ನು ಮಾಡಿದ್ದೇವೆ. ಹಿಂದಿನ ನಾರಾಯಣ್ ಅಂತಿದ್ರು ಒಬ್ಬರು ಎಸ್ ಪಿ ಬಹಳ ಹಿಂದೆ, ಅವರು ಪಾಪ ಎಲ್ಲರನ್ನೂ ಕರೆದು ಪ್ರೀತಿಯಿಂದ, ನೀವು ಅಷ್ಟೇ ಪ್ರೀತಿಯಿಂದ ಕನ್ನಡ ಹೋರಾಟಗಾರರ ಬಗ್ಗೆ ಗೌರವ ಪ್ರೀತಿ ಇಟ್ಕೊಂಡಿದ್ದೀರಿ. ನಿಮ್ಮ ಅಭಿಮಾನಕ್ಕೆ ನಾವು ಗೌರವಿಸ್ತೀವಿ. ನನ್ನ ಕೆಲವು ಮಾತುಗಳು ತಮ್ಗೆ ಹೇಳಿದ್ದೆ.